ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ತುಂಬ ಜನ ನನಗೆ ಬಹಳ ಹಿಂದೆಯಿಂದನೂ ಕೇಳ್ತಾ ಇದ್ದಾರೆ, ನಾವು ನಮ್ಮ ಮಗಳ ಮದುವೆ ಮಾಡಬೇಕು ಅಂತ ಇದ್ದೀವಿ, ಶುಭ ಯೋಗಗಳು ಕೂಡ ಬರ್ತಾ ಇಲ್ಲ, ಸಂಬಂಧಗಳು ತುಂಬ ಬರ್ತವೆ, ನೋಡ್ತಾರೆ ಹೋಗ್ತಾರೆ, ಆದರೆ ಕೈಗೂಡ್ತಾ ಇಲ್ಲ, ಇದಕ್ಕೊಂದು ಪರಿಹಾರ ಪೂಜೆಯನ್ನು ತಿಳಿಸ್ರಿ, ಬಾಬಾರವರ ಯಾವುದಾದ್ರೂ ವ್ರತ ಇದ್ದರೆ ತಿಳಿಸ್ರಿ ಅಂತ ತುಂಬ ಜನ ಕೇಳಿದರು. ಹಾಗೆ ಇನ್ನೂ ಕೆಲವರು ಹಾಗೆ ಇನ್ನೂ ಕೆಲವರು ನಾವೊಂದು ಸೈಟನ್ನು ತಗೊಂಡಿದ್ವಿ, ಅಲ್ಲಿ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಒಂದಲ್ಲ ಒಂದು ರೀತಿ ಸಮಸ್ಯೆ ಕಾಡ್ತಾ ಇದ್ದಾವೆ, ಅದಕ್ಕೊಂದು ಪರಿಹಾರ ಪೂಜೆಯನ್ನು ತಿಳಿಸ್ರಿ ಅಂತ ಕೂಡ ಕೇಳಿದ್ರಿ ಸ್ನೇಹಿತರೆ. ಹಾಗೆ ಇನ್ನೂ ಕೆಲವರು ಕೆಲಸ ಕೈಗೂಡ್ತಾ ಇಲ್ಲ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಹೋಗ್ತೀನಿ, ಆ ಕೆಲಸ ನನಗೆ ಆಗ್ತಾ ಇಲ್ಲ, ಹಾಗೆ ಈ ಕೆಲಸ ಹುಡುಕ್ತಾ ಇದ್ದೀನಿ, ಕೆಲಸ ಸಿಗ್ತಾ ಇಲ್ಲ, ಒಳ್ಳೆಯ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿ ಕೆಲವರು ಅದಕ್ಕೊಂದು ಪೂಜೆಯನ್ನು ಹೇಳ್ರಿ ಅಂತಲೂ ಕೂಡ ಹೇಳಿದರು ಸ್ನೇಹಿತರೆ. ಇನ್ನೂ ಕೆಲವರು ಸಾಲದ ಬಾಧೆ ಇದೆ ಇದೆ ಹೀಗೆ ಅನಾರೋಗ್ಯದ ಸಮಸ್ಯೆ ಇದೆ, ಹೀಗೆ ಅನೇಕ ರೀತಿಯ ಸಮಸ್ಯೆಗಳಿಗೆ ಒಂದು ಪರಿಹಾರವಾಗಿ ಬಾಬಾರವರ ಯಾವುದಾದ್ರೂ ಒಂದು ಪೂಜೆ ಇದ್ದರೆ ಹೇಳ್ರಿ ಅಂತ ವಿಶೇಷ ದಿನದಲ್ಲಿ ನಾವೊಂದು ಪೂಜೆಯನ್ನು ಮಾಡ್ಕೊಳ್ತೀವಿ, ಅದರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಪೂಜೆಯನ್ನು ಹೇಳ್ರಿ ಅಂತ ಹೇಳಿದರು ಸ್ನೇಹಿತರೆ. ಬಹಳ ಜನ ಕೇಳಿದರು. ನೀವು ಕೇಳಿದ್ರಿ ಅಂದ ತಕ್ಷಣ ಸುಮ್ಮ ಸುಮ್ಮನೆ ಏನೋ ಒಂದು ಹೇಳಲಿಕ್ಕೆ ಬರೋದಿಲ್ಲ ಅಲ್ವಾ? ಒಂದು ವಿಶೇಷವಾದ ದಿನ ಯೋಗ ಸಿಗುತ್ತಾ ಅಂತ ಹೇಳಿ ನಾನು ಕೂಡ ಯೋಚಿಸ್ತಾನೇ ಇದ್ದೆ ಸ್ನೇಹಿತರೆ. ಅಂಥದೇ ಒಂದು ಶುಭ ಯೋಗ ಈ ಹುಣ್ಣಿಮೆಯ ದಿನ, ಈ ಗುರುವಾರವೇ ಬಂದಿದೆ ಸ್ನೇಹಿತರೆ. ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರನೇ ತಾರೀಕಿನ ದಿನ ಆ ಶುಭ ಯೋಗ ಬಂದಿದೆ ಅಂತಲೇ ತಿಳ್ಕೊಳ್ರಿ ಸ್ನೇಹಿತರೆ. ಗುರುವಾರದ ದಿನ ಹುಣ್ಣಿಮೆಯೂ ಇದೆ. ಹುಣ್ಣಿಮೆಯ ದಿನ ಐದು ಗ್ರಹಗಳು ಒಟ್ಟಿಗೆ ಸೇರುವ ಶುಭ ಯೋಗ ಅಂದರೆ ಒಂದು ಧೃತಿ ಯೋಗ ಅಂತ ಏರ್ಪಾಡಾಗತ್ತೆ ಸ್ನೇಹಿತರೆ. ಅಂದರೆ ಮಹಾಲಕ್ಷ್ಮಿ ಯೋಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ನೀವು ಈ ಗುರುವಿಗೆ ಈ ಸೇವೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಪರಿಪೂರ್ಣಗೊಳ್ತವೆ ಸ್ನೇಹಿತರೆ. ಇನ್ನೊಂದು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಇವತ್ತೇ ನಾನು ಪೂಜೆ ಮಾಡಿದ್ದೀನಿ, ಮಾರನೇ ದಿನನೇ ಫಲ ಬೇಕು ಅಂದರೆ ಆಗಲ್ಲ. ಈ ಪೂಜೆಯನ್ನು ಈ ಈ ಪರಿಹಾರವನ್ನು ನೀವು ಗುರುವಾರದ ದಿನ ಈ ಶುಭಯೋಗದಲ್ಲಿ ಮಾಡಿಕೊಂಡ್ರಿ ಅಂದರೆ ಅದಕ್ಕೆ ಆರು ತಿಂಗಳು ಇಲ್ಲವೇ ಒಂಬತ್ತು ತಿಂಗಳು ಸಮಯ ಇದ್ದೇ ಇರುತ್ತೆ. ಆ ಸಮಯ ಪೂರ್ಣಗೊಳ್ಳೋದ್ರಲ್ಲಿ ನಿಮ್ಮ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಅದು ಮನೆ ಕಟ್ಟೋ ಇಚ್ಛೆ ಆಗಿರ್ಬೋದು ಆಗಿರ್ಬೋದು ಹಾಗೆ ಮದುವೆಯ ಇಚ್ಛೆ ಆಗಿರ್ಬೋದು. ಹಾಗೆ ನನ್ನ ಮಗಳಿಗೆ ಹಾಗೆ ನನ್ನ ಮಗನಿಗೆ ಒಂದು ಮದುವೆ ಮಾಡಬೇಕು ಅಂತ ಇದ್ವಿ, ಯೋಗ ಕೂಡ ಬರ್ತಾ ಇಲ್ಲ ಅಂದರಿಗೂ ಕೂಡ ಈ ಸರಳ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತ ಆರು ಒಂಬತ್ತು ತಿಂಗಳೊಳಗೆ ಮದುವೆ ಆಗೇ ಆಗತ್ತೆ ಸ್ನೇಹಿತರೆ. ಇಲ್ಲ ಅಂದರೆ ಮೂರನೆಯದಾಗಿ ಹದಿನಾರು ತಿಂಗಳೊಳಗೆ ಒಳಗೆ ನೀವು ಮಾಡಿದ ಈ ಸರಳ ಪರಿಹಾರಕ್ಕೆ ಫಲ ಖಂಡಿತ ಸಿಕ್ಕೇ ಸಿಗುತ್ತೆ. ಈ ಹುಣ್ಣಿಮೆಯ ದಿನ ಚಂದ್ರ, ಬುಧ, ಶುಕ್ರ, ಗುರು, ರವಿ ಈ ಐದು ಯೋ ಈ ಐದು ಗ್ರಹಗಳು ಒಟ್ಟಿಗೆ ಸೇರ್ತವೆ, ಶುಭ ಯೋಗವನ್ನು ತರ್ತವೆ ಸ್ನೇಹಿತರೆ. ಹಾಗಾಗಿ ಈ ಸರಳವಾದ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮಗೆ ಅತ್ಯದ್ಭುತವಾದ ಫಲಿತಾಂಶವೇ ಸಿಗುತ್ತೆ. ನಾನು ಕೂಡ ಯೋಚಿಸ್ತಾ ಇದ್ದೆ ಇವರೆಲ್ಲ ಪರಿ ನಾನು ಕೂಡ ಯೋಚಿಸ್ತಾ ಇದ್ದೆ ಇವರೆಲ್ಲರೂ ಏನಾದರೂ ಒಂದು ಪೂಜೆ ಹೇಳ್ರಿ, ಯಾವ ದಿನ ಅದಕ್ಕೆ ವಿಶೇಷವಾಗಿದೆ, ಯಾವ ಶುಭ ಯೋಗ ಬರ್ತಾ ಇದೆ ಅಂತೇಳಿ ನಾನು ಕೂಡ ಭಾಳ ಹುಡುಕಾಟ ನಡೆಸ್ತಾ ಇದ್ದೆ ಸ್ನೇಹಿತರೆ.
ನೀವೇನು ಯಾವುದಾದ್ರೂ ಒಂದು ಪರಿಹಾರ ತಿಳಿಸ್ತಾರಾ ಅಂತ ಹೇಳಿ ಕಾಯ್ತಾ ಇದ್ರಲ್ಲ, ಖಂಡಿತವಾಗಿಯೂ ಆ ಶುಭ ಯೋಗ ಬಂದಿದೆ ಸ್ನೇಹಿತರೆ. ಈ ಗುರುವಾರ ಈ ಹುಣ್ಣಿಮೆಯ ದಿನನೇ ಈ ಸರಳವಾದ ಪರಿಹಾರವನ್ನು ಮಾಡಿಕೊಡ್ರಿ ಸ್ನೇಹಿತರೆ. ನೀವು ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ಬಾಬಾರವರ ಪೂಜೆಯನ್ನು ಮಾಡಿದ್ರೂ ಸಹ ನೀವು ಸಂಜೆ ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಡ್ರಿ. ಗೋಧೂಳಿ ಲಗ್ನದಲ್ಲಿ ಬಾಬಾರವರಿಗೆ ಒಂಬತ್ತು ದೀಪಗಳ ಆರತಿಯನ್ನು ಮಾಡಿ, ಅಂದರೆ ಆರು ಗಂಟೆಗೆ ಸರಿಯಾಗಿ. ಹಾಗೆ ಈ ದಿನ ನೀವು ಹಳದಿ ಮತ್ತು ಕೆಂಪು ಮಿಶ್ರಿತ ಬಟ್ಟೆಯನ್ನು ಧರಿಸ್ರಿ ಸ್ನೇಹಿತರೆ, ಬಹಳ ಶುಭವಾಗುತ್ತೆ. ಹಾಗೆ ಈ ದಿನ ನೀವು ಆರತಿ ಮಾಡಿದ ಮೇಲೆ ಬಾಬಾರವರ ಮಂದಿರಕ್ಕೆ ಹೋಗಲೇಬೇಕಾಗತ್ತೆ. ಬಾಬಾರವರ ಮಂದಿರ ನಿಮ್ಮ ಊರಲ್ಲಿ ಇಲ್ಲ ಅಂದರೆ ಅಂಥವರಿಗೂ ಕೂಡ ಇಲ್ಲಿ ಪರಿಹಾರ ತಿಳಿಸಿದ್ದೀನಿ. ನೀವು ಬಾಬಾರವರ ಮಂದಿರಕ್ಕೆ ಹೋಗಬೇಕಾದ್ರೆ ಅರ್ಧ ಕೆ ಜಿ ಕಡಲೆಕಾಳು ಕಾಳು ಹಾಗೆ ಏಳು ಬಾಳೆಹಣ್ಣು, ಹಾಗೆ ಬಾಬಾನಿಗೆ ಹಳದಿ ಬಣ್ಣದ ಒಂದು ವಸ್ತ್ರವನ್ನು ತಗೊಂಡು ಹೋಗ್ರಿ. ನಿಮ್ಮ ಕೈಲಾದರೆ ಒಂದು ಮೀಟ್ರ್ ಇಲ್ಲವೇ ಅರ್ಧ ಮೀಟ್ರ್ ಆದರೂ ತಗೊಂಡು ಹೋಗ್ರಿ ಸ್ನೇಹಿತರೆ. ಹಾಗೆ ಎರಡು ತೆಂಗಿನಕಾಯಿ, ಹಾಗೆ ಏಳು ಲಿಂಬೆಹಣ್ಣನ್ನು, ಹಾಗೆ ಏಳು ವೀಳ್ಯದೆಲೆಯನ್ನು. ಏಳು ಬಾಳೆಹಣ್ಣಿನ ಜೊತೆಗೆ ಏಳು ವೀಳ್ಯದೆಲೆ ಇಡ್ರಿ, ಹಾಗೆ ಏಳು ಲಿಂಬೆಹಣ್ಣಿನ ಜೊತೆಗೆ ಏಳು ವೀಳ್ಯದೆಲೆನ ಇಡ್ರಿ ಸ್ನೇಹಿತರೆ. ಹಾಗೆ ಸ್ವಲ್ಪ ತುಳಸಿ, ಹಾಗೆ ಸ್ವಲ್ಪ ಗುಲಾಬಿ ಹೂಗಳನ್ನು. ಈ ಗುಲಾಬಿ ಹೂಗಳು ತುಳಸಿ ಸಿಗಲಿಲ್ಲ ಅಂದರೆ ನಿಮಗೆ ಯಾವ ಹೂವು ಸಿಗ್ತವೋ ಆ ಹೂಗಳನ್ನು ನೀವು ತಗೊಂಡು ಹೋಗ್ಬೋದು. ಇವಿಷ್ಟನ್ನು ತಗೊಂಡು ಹೋಗಿ ಬಾಬಾರವರ ಮುಂದೆ ನಿಂತು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ನನ್ನ ಮಗಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಬಾಬಾ, ಒಂದು ಒಳ್ಳೆಯ ವರನನ್ನು ಕರುಣಿಸು ಅಂತ ಪ್ರಾರ್ಥನೆ ಮಾಡ್ಕೊಳ್ರಿ. ಹಾಗೆ ನಾನು ಮನೆ ಕಟ್ಟುವ ಕನಸನ್ನು ಕಾಣ್ತಾ ಇದ್ದೀನಿ, ಯಾವುದಾದ್ರೂ ರೂಪದಲ್ಲಿ ನಮಗೆ ಸಹಾಯವನ್ನು ಮಾಡಿ ಒಂದು ಮನೆಯನ್ನು ಕಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡು ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಹಾಗೆ ನಮ್ಮದು ಸೈಟ್ ಇದೆ, ತುಂಬ ವರ್ಷಗಳಾಗಿದ್ದಾವೆ ತಗೊಂಡು, ಅಲ್ಲಿ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟು ಎಷ್ಟೇ ಪ್ರಯತ್ನ ಪಟ್ಟರು ಅಡೆತಡೆ ಉಂಟಾಗ್ತಾ ಇದೆ ಅಂದವರು ಕೂಡ ಈ ಪರಿಹಾರವನ್ನು ಮಾಡ್ಕೊಡ್ರಿ ಸ್ನೇಹಿತರೆ. ಹೀಗೆ ನಿಮ್ಮ ಯಾವ ಇಚ್ಛೆ ಇದೆಯೋ ಅದನ್ನು ಬಾಬಾರವರ ಮುಂದೆ ನಿಂತು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಇಷ್ಟು ನೀವು ಪರಿಹಾರವನ್ನು ಮಾಡ್ಕೊಂಡು ಬನ್ನಿರಿ. ಪ್ರಾರ್ಥನೆಯನ್ನು ಸಲ್ಲಿಸಿ ಬಾಬಾರವರಿಗೆ ಅರ್ಪಿಸಿ. ಹಾಗೆ ಒಂದು ಹಾಗೆ ಒಂದು ಅರ್ಚನೆ ಮಾಡಿಸ್ಲಿಕ್ಕೆ ಆದರೆ ಅರ್ಚನೆಯನ್ನು ಮಾಡಿಸ್ಕೊಳ್ರಿ ಸ್ನೇಹಿತರೆ. ನಮ್ಮ ಊರಲ್ಲಿ ಬಾಬಾರವರ ಮಂದಿರ ಇಲ್ಲ ಅಮ್ಮ, ಏನು ಮಾಡಬೇಕು ಅಂದವರು ಸ್ನೇಹಿತರೆ, ನಮ್ಮ ಊರಲ್ಲಿ ಗಣಪತಿ ದೇವಸ್ಥಾನ ಇದೆ, ಇಲ್ಲ ಯಾವುದಾದ್ರೂ ದೇವಿ ದೇವಸ್ಥಾನ ಇದೆ ಅಂದರೆ ಅಲ್ಲಿಗೂ ಕೂಡ ನೀವು ಇದನ್ನು ಕೊಟ್ಟು ನೀವು ಪೂಜೆಯನ್ನು ಮಾಡಿಸ್ಕೊಂಡು ಬರ್ಬೋದು ಸ್ನೇಹಿತರೆ. ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಬಹುದು. ಹಾಗೆ ನೀವು ಬಾಬಾರವರ ಮಂದಿರಕ್ಕೆ ಹೋಗಿರಲಿ, ಇಲ್ಲ ಗಣಪತಿಯ ಮಂದಿರಕ್ಕೆ ಹೋಗ್ರಿ, ಇಲ್ಲವೇ ಮಹಾಲಕ್ಷ್ಮಿ ಆಗಿರ್ಬೋದು, ದುರ್ಗೆ ಆಗಿರ್ಬೋದು, ಚಾಮುಂಡೇಶ್ವರಿ ಆಗಿರ್ಬೋದು, ಮಾರಿಕಾಂಬೆ ಆಗಿರ್ಬೋದು, ಭವಾನಿ ಆಗಿರ್ಬೋದು, ಶಾಂಭವಿ ಆಗಿರ್ಬೋದು, ಯಾವ ದೇವಿ ಮಂದಿರ ಇದೆಯೋ ಆ ದೇವಿ ಮಂದಿರಕ್ಕೆ ಹೋಗಿ ಇದನ್ನು ಕೊಟ್ಟು ಆ ದೇವಿ ಮಂದಿರಕ್ಕೆ ಹೋಗಬೇಕಾದ್ರೆ ನೀವು ಇದ್ರ ಜೊತೆಗೆ ಇನ್ನೊಂದು ಎರಡು ವಸ್ತುಗಳನ್ನು ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಏನಪ್ಪಾ ಅಂದರೆ ನೀವು ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸು ಹಾಗೆ ಎಂಟು ಬಳೆಗಳನ್ನು ಇದ್ರ ಜೊತೆ ಸೇರಿಸಿ ಕೊಡಬೇಕು ಸ್ನೇಹಿತರೆ, ಮರಿಬೇಡ್ರಿ.
ನಾನಿಲ್ಲಿ ತೋರಿಸ್ಬೇಕಾದ್ರೆ ಬಾಬಾರವರಿಗೆ ಕೊಡುವ ಹಳದಿ ವಸ್ತ್ರವನ್ನು ಇಟ್ಟಿಲ್ಲ ಸ್ನೇಹಿತರೆ, ನನ್ನ ಹತ್ರ ಇರಲಿಲ್ಲ. ಗುರುವಾರ ಅನ್ನೋದ್ರೊಳಗೆ ತರೋಣ ಅಂತ ಹೇಳಿ ನನ್ನ ಹತ್ರ ಇರುವ ಕೆಲವು ವಸ್ತುಗಳನ್ನೇ ತೋರಿಸಿದ್ದೀನಿ. ಇಲ್ಲಿ ನಾವು ಬಾಬಾರವರ ದೇವಸ್ಥಾನಕ್ಕೆ ತಗೊಂಡು ಹೋಗ್ಲಿಕ್ಕೆ ಮಿಸ್ ಆಗಿರೋದು ಹಳದಿ ವಸ್ತ್ರ ಮಾತ್ರ. ಹಾಗೆ ಬಾಬಾರವರ ಮಂದಿರ ಇಲ್ಲ ಅಂದವರು ದೇವಿ ಮಂದಿರಕ್ಕೆ ತಗೊಂಡು ಹೋಗಿ ಕೊಡಬೇಕಾದ್ರೆ ಮಿಸ್ ಆಗಿರೋದು ಎಂಟು ಹಸಿರು ಬಳೆಗಳು ಮಾತ್ರ. ಕೆಂಪು ಬ್ಲೌಸ್ ಪೀಸನ್ನು ತೋರಿಸಿದ್ದೀನಿ.
ಇದು ಬಾಬಾರವರ ದೇವಸ್ಥಾನ ಇದೆ, ಅಲ್ಲಿಗೆ ಕೊಡ್ತೀವಿ ಅಂದಾಗ ಬಳೆ ಮತ್ತು ಬ್ಲೌಸ್ ಪೀಸ್ ಬೇಡ. ಬಾಬಾನ ದೇವಸ್ಥಾನ ನಮ್ಮ ಊರಲ್ಲಿ ಇಲ್ಲ ಅಂದವರು ನಿಮ್ಮ ಊರಲ್ಲಿ ಯಾವುದೇ ದೇವಿ ದೇವಸ್ಥಾನ ಇದೆ ಅಂದರು ಆಗ ನೀವು ಬ ಎಂಟು ಬಳೆ ಮತ್ತು ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸನ್ನು ಕೊಡಬೇಕಾಗತ್ತೆ. ಗಣಪತಿ ದೇವಸ್ಥಾನಕ್ಕೆ ಕೊಡ್ತೀವಿ ಅಂದರು ಬೇಡ.
ತೆಂಗಿನಕಾಯಿಗೆ ಜುಟ್ಟಿರಬೇಕು. ಹಾಗೆ ಅರ್ಧ ಕೆ ಜಿ ಕಡಲೆಕಾಳು ಮಾತ್ರ ಕೊಡ್ರಿ. ಹಾಗೆ ಹದಿನಾಲ್ಕು ವೀಳ್ಯದೆಲೆಯನ್ನು ಕೊಡ್ರಿ ಸ್ನೇಹಿತರೆ ಒಟ್ಟಾರೆಯಾಗಿ. ಹಾಗೆ ಏಳು ಲಿಂಬೆಹಣ್ಣಿನ ಜೊತೆಗೆ ಏಳು ವೀಳ್ಯದೆಲೆ, ಹಾಗೆ ಏಳು ಬಾಳೆಹಣ್ಣಿನ ಜೊತೆಗೆ ಏಳು ವೀಳ್ಯದೆಲೆ, ಅಲ್ಲಿಗೆ ಹದಿನಾಲ್ಕು ವೀಳ್ಯದೆಲೆ ಬೇಕಾಗುತ್ತೆ. ತುಳಸಿ ಹಾಗೆ ಗುಲಾಬಿ, ಈ ರೀತಿ ಯಾವುದೇ ಹೂ ಬಣ್ಣದ ಹೂ ಸಿಗುತ್ತೋ ಕೊಡ್ರಿ. ಹಾಗೆ ಬಾಬಾರವರ ಮಂದಿರ ಇದೆ, ಅಲ್ಲಿಗೆ ಹೋಗಿ ಕೊಡ್ತೀವಿ ಎಂದರು ಬಾಬಾರವರಿಗೆ ಒಂದು ಹಳದಿ ವಸ್ತ್ರವನ್ನು ತಗೊಂಡೋಗಿ ಕೊಡೋದನ್ನು ಮರಿಬೇಡ್ರಿ.
ಈ ಹುಣ್ಣಿಮೆಯ ದಿನ, ಈ ಗುರುವಾರ, ಈ ಶುಭ ದಿನದಂದು ಶುಭ ದಿನದ ಈ ಯೋಗದಲ್ಲಿ ನೀವು ಒಂದು ಪ್ರಾರ್ಥನೆಯನ್ನ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಆದಷ್ಟು ಬೇಗ ನಿಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಹೀಗೆ ನೀವು ಕೊಟ್ಟು ಬರಬೇಕಾದ್ರೆ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀರಲ್ಲ ಬಾಬಾರವರ ಮಂದಿರದಲ್ಲಿ, ಆಗ ನೀವು ಅಲ್ಲಿ ಐದು ನಿಮಿಷಗಳ ಕಾಲ ಕೂತ್ಕೊಂಡು ಮೂವತ್ತ್ಮೂರು ಸಾರಿ ಬಾಬಾರವರ ಮೂವತ್ತ್ಮೂರು ಸಾರಿ ಈ ಗುರುವಿನ ಮಂತ್ರವನ್ನು ಹೇಳ್ಕೊಳ್ಬೇಕು ಸ್ನೇಹಿತರೆ. ಮಂತ್ರ ಈ ರೀತಿಯಾಗಿದೆ.
ಈ ಗುರುವಿನ ಬೀಜ ಮಂತ್ರ ಈ ರೀತಿಯಾಗಿದೆ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಉತ್ತರ ದಿಕ್ಕಿಗೆ ಅಭಿಮುಖವಾಗಿ ಕುಳಿತುಕೊಂಡು ಈ ಗುರುವಿನ ಮಂತ್ರವನ್ನು ಜಪಿಸಬೇಕು ಮೂವತ್ತ್ಮೂರು ಸಾರಿ ಸಂಜೆ ಸಮಯಕ್ಕೆ. ದೇವಸ್ಥಾನದಲ್ಲಿ ಜಪಿಸಲಿಕ್ಕೆ ಆಗಲ್ಲ ಅಂದರೂ ಮನೆಯಲ್ಲೂ ಕೂಡ ಸಂಜೆ ಸಮಯದಲ್ಲಿ ನೀವು ಈ ಮಂತ್ರವನ್ನು ಜಪಿಸ್ಬೋದು ಸ್ನೇಹಿತರೆ.
ಈ ರೀತಿಯಾಗಿ ಮೂವತ್ತ್ಮೂರು ಬಾರಿ ಈ ಗುರುವಿನ ಮಂತ್ರವನ್ನು ಹೇಳ್ಕೊಳ್ರಿ ಸ್ನೇಹಿತರೆ. ಈ ಮಂತ್ರ ಹೇಳ್ಕೊಳ್ಳಿಕ್ಕೆ ಆಗಲ್ಲ ಅಂದರು ಓಂ ಸಾಯಿನಾಥಾಯ ನಮಃ, ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ ಅಂತಲೂ ಹೇಳ್ಕೊಳ್ಬಹುದು ಸ್ನೇಹಿತರೆ. ಮೂವತ್ತ್ಮೂರು ಬಾರಿ ಹೇಳ್ಕೊಂಡು ನಿಮ್ಮ ಪ್ರಾರ್ಥನೆಯನ್ನು ಗುರುವಿನಲ್ಲಿ ಸಲ್ಲಿಸಿ ನೆಮ್ಮದಿಯಾಗಿ ನಿಶ್ಚಿಂತೆಯಿಂದ ಆ ಕೆಲಸ ಆಗೇ ಆಗತ್ತೆ, ಗುರು ಮಾಡಿಕೊಟ್ಟೇ ಕೊಡ್ತಾರೆ ಅಂಥೇಳಿ ಪ್ರಾಮಾಣಿಕವಾದ ಶ್ರದ್ಧೆಯಿಂದ ಪ್ರಾರ್ಥನೆಯನ್ನು ಮಾಡಿ ಇಷ್ಟು ಪರಿಹಾರವನ್ನು ನೀವು ಈ ಗುರುವಾರ, ಈ ಹುಣ್ಣಿಮೆಯ ದಿನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಖಂಡಿತ ನಿಮ್ಮ ಇಚ್ಛೆಗಳು ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳು, ಹದಿನಾರು ತಿಂಗಳು, ಇಷ್ಟರೊಳಗೆ ತಿಂಗಳು ಇಷ್ಟು ತಿಂಗಳೊಳಗೆ ಆಗೇ ಆಗುತ್ತೆ ಸ್ನೇಹಿತರೆ. ಆ ನಂಬಿಕೆ ಕೂಡ ನೀವು ದೃಢವಾಗಿ ಇಟ್ಕೊಂಡು ಗುರುವಿನ ಸೇವೆಯನ್ನು ಮಾಡಿರಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ತುಂಬ ಜನ ಬಹಳ ದಿನದಿಂದ ನನಗೆ ಕೇಳ್ತಾ ಇದ್ರು, ಕಮೆಂಟ್ ಮೂಲಕ ಕೇಳ್ತಾ ಇದ್ರು, ಹಾಗೆ ಫೋನ್ ಮಾಡಿ ಕೂಡ ಕೇಳ್ತಾ ಇದ್ರು, ಮಗಳಿಗೆ ಮದುವೆ ಮಾಡಬೇಕು ಅಂತ ಇದ್ವಿ, ಒಂದು ಒಳ್ಳೆಯ ಸಂಬಂಧ ಕೂಡ ಬರೋ ಹಾಗೆ ಆಶೀರ್ವಾದ ಮಾಡಿರಿ, ಬಂದಿರೋ ಸಂಬಂಧಗಳೆಲ್ಲ ತಪ್ಪು ಹೋಗ್ತಾ ಇದ್ದಾವೆ ಅಂತ ಕೂಡ ಕೇಳ್ತಾ ಇದ್ರು. ಅವರಿಗೂ ಕೂಡ ಅವರು ಕೂಡ ಈ ಪರಿಹಾರವನ್ನು ಮಾಡಿಕೊಡ್ರಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ಸ್ನೇಹಿತರೆ, ಮನೆ ಕಟ್ಟೋ ಆಸೆ ಎಲ್ಲರಿಗೂ ಇದ್ದೇ ಇರುತ್ತೆ. ತಮ್ಮದೇ ಆದ ಒಂದು ಗೂಡನ್ನು ಮಾಡ್ಕೊಳ್ಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತಲ್ಲ, ಪ್ರತಿಯೊಬ್ಬರಿಗೂ ಇರುತ್ತೆ. ಹಾಗಾಗಿ ನೀವು ಯಾರೆಲ್ಲ ಈ ಆಸೆಯನ್ನು ಹೊಂದಿದ್ದೀರೋ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿಮ್ಮ ಕೆಲಸವನ್ನು ಮಾಡಿರಿ. ಅದೇ ಪ್ರಕಾರ ಗುರುವಿನಲ್ಲಿ ಸಂಕಲ್ಪಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ವಸ್ತುಗಳನ್ನು ಗುರುವಿಗೆ ಸಮರ್ಪಣೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಡ್ರಿ, ಖಂಡಿತ ಒಳ್ಳೆಯದಾಗತ್ತೆ. ಖಂಡಿತ ನಿಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಪ್ರಯತ್ನ ಮಾಡಿದಾಗಲೇ ತಾನೇ ಅದು ಫಲ ಸಿಗುತ್ತೋ ಇಲ್ಲೋ ಅಂತೇಳಿ ನಮ್ಗೆ ಗೊತ್ತಾಗೋದು. ಪ್ರಯತ್ನನೇ ಪಡಲಿಲ್ಲ, ನಾವು ದಡದಲ್ಲೇ ನಿಂತ್ಕೊಂಡು ನೀರಿನ ಆಳ ತುಂಬ ಇದೆ, ಈಜಲಿಕ್ಕೆ ಆಗೋಲ್ಲ ಅಂತ ಅಂದರೆ ಅದು ನಮ್ಮ ತಪ್ಪಾಗತ್ತಲ್ವಾ? ಹಾಗಾಗಿ ಶ್ರದ್ಧಾಪೂರ್ವಕವಾಗಿ ಗುರುವಿನಲ್ಲಿ ವಿಶ್ವಾಸ ಬಿಟ್ಟು ಈ ಸರಳವಾದ ಪರಿಹಾರವನ್ನು ಮಾಡಿಕೊಡ್ರಿ. ನಿಮ್ಮ ಕುಟುಂಬದ ಯಶಸ್ಸು ಜಯ ನಿಮ್ಮದೇ ಸ್ನೇಹಿತರೆ, ಗೆಲುವು ನಿಮ್ಗಾಗತ್ತೆ. ಅಡೆತಡೆಯಾಗಿ ನಿಂತಿರೋ ಕೆಲಸ ಆಗಿರ್ಬೋದು, ಗೌರ್ಮೆಂಟ್ ಜಾಬು, ಹಾಗೆ ಕೆಲಸ ಹುಡುಕ್ತಾ ಇದ್ದೀರಿ, ಒಳ್ಳೆ ಕೆಲಸ ಹುಡುಕ್ತಾ ಇದ್ದೀರಿ ಅಂದರೆ ಎಲ್ಲದಕ್ಕೂ ಇದರಿಂದ ಪರಿಹಾರ ಸಿಗುತ್ತೆ. ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಮಾಡಿರಿ, ಹಾಗೆ ಗುರುವು ಬಯಸಿದ ರೀತಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿರಿ, ಒಳ್ಳೆಯ ಆಲೋಚನೆಗಳನ್ನು ಮಾಡಿರಿ, ಹಾಗೆ ಒಳ್ಳೆಯ ಉದ್ದೇಶಗಳನ್ನು ಹೊಂದ್ರಿ, ಹಾಗೆ ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡ್ರಿ. ಹಾಗೆ ಒಳ್ಳೆಯದನ್ನೇ ಯೋಚಿಸ್ತಾ ಒಳ್ಳೆಯ ರೀತಿಯಲ್ಲಿ ನೀವು ಜೀವನದಲ್ಲಿ ಮುಂದುವರಿತಾ ಹೋಗ್ತಾ ಹೋದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಪ್ರತಿಫಲಗಳನ್ನು ನೀವು ಅನುಭವಿಸ್ತಾ ಹೋಗ್ತೀರಾ ಸ್ನೇಹಿತರೆ. ಹಾಗೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಅನ್ನೋ ವಿಶ್ವಾಸದಿಂದ ನಾನು ಕೂಡ ಈ ಒಂದು ಶುಭ ಯೋಗದಲ್ಲಿ ಈ ಪರಿಹಾರವನ್ನು ಮಾಡಿಕೊಟ್ರೆ ಖಂಡಿತ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಗುರುವಿನಲ್ಲಿ ಶ್ರದ್ಧೆ ಇಟ್ಟು, ವಿಶ್ವಾಸವಿಟ್ಟು, ಇಟ್ಟು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಈ ಸರಳವಾದ ಪರಿಹಾರವನ್ನು ಮಾಡಿಕೊಡ್ರಿ, ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಹಾಗೆ ಸ್ನೇಹಿತರೆ, ಈ ಗುರುವಾರದ ದಿನ ಹುಣ್ಣಿಮೆ ಬಂದಿರೋದ್ರಿಂದ ಈ ದಿನ ನೀವು ಬಾಬಾರವರಿಗೂ ಆರತಿಯನ್ನು ಮಾಡ್ರಿ, ಹಾಗೆ ಚಂದ್ರನಿಗೂ ಕೂಡ ಆರತಿಯನ್ನು ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗೆ ಈ ದಿನ ಐದು ಗ್ರಹಗಳ ಮಿಲನದ ಶುಭ ಯೋಗವಿದೆ. ಹಾಗಾಗಿ ಈ ದಿನ ನೀವು ಈ ಐದು ಗ್ರಹಗಳನ್ನು ನೆನೆದು ನೀವು ಆರತಿಯನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳು ನಿಮಗೆ ಸಿಗ್ತವೆ ಸ್ನೇಹಿತರೆ. ಆ ಗ್ರಹಗಳು ಯಾವ್ಯಾವು ಅಂತ ನಾನು ಮೊದಲೇ ತಿಳಿಸಿದ್ದೀನಿ, ಇಲ್ಲಿದ್ದೀನಿ, ಆದರೂ ಕೂಡ ಇಲ್ಲಿ ಮತ್ತೊಮ್ಮೆ ಹೇಳ್ತೀನಿ. ಚಂದ್ರ, ಬುಧ, ಗುರು, ಶುಕ್ರ, ರವಿ. ಹಾಗಾಗಿ ಈ ಐದು ಗ್ರಹಗಳನ್ನು ನೆನೆಸ್ಕೊಂಡು ನೀವು ಗೋಧೂಳಿ ಲಗ್ನದಲ್ಲಿ ಮನೆಯಲ್ಲಿ ದೀಪ ಬೆಳಗಿ ಬಾಬಾರವರಿಗೆ ಆರತಿ ಮಾಡಿರಿ, ಚಂದ್ರನಿಗೆ ಆರತಿ ಮಾಡಿರಿ, ಹಾಗೆ ಸೂರ್ಯನಿಗೂ ಆರತಿ ಮಾಡಿರಿ, ಹಾಗೆ ಬುಧ ದೇವನನ್ನು ಹಾಗೆ ಶುಕ್ರ ದೇವನನ್ನು ಕೂಡ ಆರಾಧನೆಯನ್ನು ಮಾಡಿಕೊಡ್ರಿ. ಲಕ್ಷ್ಮೀ ಕೇಸರಿ ಈ ದ್ವಿತೀಯ ಯೋಗದ ಉಪಯೋಗವನ್ನು ನಿಷ್ಕಲ್ಮಶಾಭಾವದ ಭಕ್ತಿಯನ್ನು ಗುರುವಿನಲ್ಲಿ ಇಡೋದ್ರ ಮೂಲಕ ನೀವು ಪಡ್ಕೊಳ್ರಿ ಅಂತ ಹೇಳಿ ತಿಳಿಸ್ತಾ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.